ಸರ್ಟಿಫಿಕೇಷನ್ ಇದೆ. ಆ ಸರ್ಟಿಫಿಕೇಟ್ ಯಾರು ತಗೊಳ್ತಾರೆ ಅವ್ರಿಗೆ ಕೋಆಪ್ರೇಟಿವ್ಸ್ ಡಿಪಾರ್ಟ್ಮೆಂಟ್ಗಳಲ್ಲಿ ಬ್ಯಾಂಕ್ ಇರ್ಬೋದು, ಸಂಸ್ಥೆಗಳು ಯಾವ ಸಹಕಾರ ಸಂಸ್ಥೆಗಳಿದ್ದಾವೆ, ಅಲ್ಲಿ ರಿಕ್ರೂಟ್ಮೆಂಟ್ ಮಾಡುವಾಗ ಒಂದು 2% ಅವರಿಗೆ ರಿಸರ್ವೇಷನ್ ಇಡಬೇಕು ಅಂತಕ್ಕಂಥ ಬೇಡಿಕೆ, ಅದನ್ನು ಆದ್ಯತೆ ನೀಡಲಾಗುವುದು ಅಂತ ಹೇಳಿದ್ದಾರೆ. ಸೊ ಆ ಡಿಪ್ಲೊಮೊ ಕೋರ್ಸಸನ್ನು ಇನ್ ಕೋಆಪ್ರೇಷನ್ ಯಾರೆಲ್ಲ ಕಂಪ್ಲೀಟ್ ಮಾಡಿರ್ತಾರೆ ಅಂಥ ಗ್ರ್ಯಾಜುಯೇಟ್ಸ್ಗಳಿಗೆ ಅದರಿಂದ ರಿಸರ್ವೇಷನ್ ಸಿಗುತ್ತೆ, ಅನುಕೂಲ ಆಗ್ತದೆ. It's a good decision.
Sir, ಮಾಜಿ ಸಂಸದ DK Suresh ಅವರು ಇವತ್ತು ಬೆಂಗಳೂರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯವರು ನುಡಿದಂತ ನಡೀತಾರೆ, ಒಂದ್ಸಲ ಮಾತು ಕೊಟ್ಟರೆ ಮಾತು ತಪ್ಪಲ್ಲ ಅಂತ ಹೇಳಿ. ಹಾಗಾಗಿ 2 ವರ್ಷ ಕಳೆದಿದೆ, ನೋಡೋಣ, ಸೇಮ್ ಆಗಾದ್ರೆ ನಮ್ಮ ಅಣ್ಣ ಅದೃಷ್ಟ ಇರಬೇಕು ಅಂತ ಹೇಳ್ತಾರೆ ಸರ್. ಪರೋಕ್ಷ ಬಿಟ್ಕೊಡಿ ಅಂತ.
ಆಯ್ತಪ್ಪ, ಈಗ ಸರ್ವೇ ಸಾಮಾನ್ಯವಾಗಿ ಯಾರೂ ಕೂಡ ಕೊಟ್ಟ ಮಾತಿಗೆ ತಪ್ಪಲ್ಲ ಅಂತಕ್ಕಂಥದ್ದು ನಮ್ಮೆಲ್ಲರ ನಂಬಿಕೆ. ಇವ್ರೇನು ಮಾತು ಕೊಟ್ಟವರೋ ಅವ್ರೇನು ಮಾತು ಕೊಟ್ಟವರೋ ನಮ್ಮ ಮುಂದೆ ನಡೆದಿರೋದಲ್ಲ, ಅದು ಬಿಟ್ವೀನ್ ದೆಮ್ ಓನ್ಲಿ, ಅದು ಅವ್ರು ತೀರ್ಮಾನ ಮಾಡ್ಕೋತಾರೆ.
ಸರ್, ನಿಮ್ಮ ಪ್ರಕಾರವಾಗಿ ಸರ್ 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 ನಿಮ್ಮ ಪ್ರಕಾರವಾಗಿ ಸಿದ್ದರಾಮಯ್ಯ ಅವರು 5 ವರ್ಷ ಮುಂದುವರಿತಾರೆ ಸರ್ ಅಂತ?
ನವೆಂಬರ್ ಕ್ರಾಂತಿ ಮುಂದುವರಿಯುತ್ತೆ ಸರ್, ಆಗುತ್ತಾ ಸರ್ ಅಥವಾ ಸ್ಟಾಪ್ ಆಯ್ತಾ ಸರ್?
ಅನುಮಾನ ಇದೆಯಾ?
ಅಲ್ಲ, ನಿಮ್ಮ ಪ್ರಕಾರವಾಗಿ, ನಮ್ಗೆ ಅನುಮಾನ ಸರ್.
ಅಲ್ಲ, ನಿಮಗೇನ BJPನವ್ರು ಯಾವತ್ತನ ಸತ್ಯ ಹೇಳಿ ಅವ್ರು ರೂಢಿದೇನ್ರಿ?
ಇಲ್ಲ ಸರ್, ಇಲ್ಲ.
ಯಾವಾಗಲೂ ಅವ್ರು ಇಲ್ಲದೆ ಇರೋದನ್ನೇ ಹೇಳೋದು.
ಸರ್, ಅಲ್ಲ ಸರ್, ನೀವು ಸಿದ್ದರಾಮಯ್ಯ ಬಹಳ ಹತ್ರದಿಂದ ನೋಡಿದಿರಾ ಸರ್. 5 ವರ್ಷ ಅವರೇ ಮುಂದುವರಿ ಬಗ್ಗೆ ಅದ್ರ ಬಗ್ಗೆ ಚರ್ಚೆಗಳಾಗಿದೆ ಹೇಗೆ ಸರ್ ಅಂತ?
ಈಗ ನನ್ನ ಪ್ರಕಾರ ಇವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ, ಬೇರೆಯವ್ರು ಆಗಬೇಕು ಅಂದರೆ ಅದು ಸೀಟ್ ಖಾಲಿ ಆದರೆ ಬೇರೆಯವ್ರು ಆಗಬೇಕು. ಈಗ ಖಾಲಿ ಇಲ್ವಲ್ಲ, ಖಾಲಿ ಇಲ್ಲದಿರೋದಕ್ಕೆ ಯಾಕೆ
ಹಾಗಿದ್ರೆ
DK Shivakumar ಕೂಡ ಬಹಳ
ನಾವು ಚಿಂತೆ
ಸಿದ್ದರಾಮಯ್ಯ ಮುಂದುವರಿತಾರೆ ಸರ್, ಸಿದ್ದರಾಮಯ್ಯ
ಆಸೆ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಇಟ್ಕೊಳ್ಳಿ, ಆಗಲಿ, ಅದಕ್ಕೆ ಯಾರು ಬೇಡ ಅಂತಾರೆ ನೋಡ್ರಿ.
ಮುಂದುವರಿತಾರೆ ಸರ್, ಹೇಗೆ ಸರ್? ಸರ್, 5 ವರ್ಷ ಸಿದ್ದರಾಮಯ್ಯವರೇ ಮುಂದುವರಿತಾರೆ ಸರ್.
ಇವತ್ತು ಇಡೀ ರಾಜ್ಯದಲ್ಲಿ ನಾನು ಮೊದಲಿಂದನೂ ಹೇಳ್ಕೊಂಬಂದಿದ್ದೀನಿ, ದೇವೇಗೌಡ ಇಲ್ಲ ಅಂದರೆ ನೋ JDS, Yediyurappa ಇಲ್ಲ ಅಂದರೆ ನೋ BJP, ಅದೇ ಥರ ಸಿದ್ದರಾಮಯ್ಯ ಇಲ್ಲ ಅಂದರೆ ನೋ ಕಾಂಗ್ರೆಸ್. ಇದು ಇರ್ತಕ್ಕಂಥ ವಾಸ್ತವಾಂಶ. ನಡೀರಿ.
ಅಲ್ಲ,
ಪುನರ್ರಚನೆ ಆದ್ರೆ ನೀವು ಮತ್ತೆ ಮುಖ್ಯ
ನಾನು ಆಗಲೇ ಬಿಡಲಿ ಬಿಡಿ, ನನಗೆ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಆಗಿ ಇರಬೇಕು ಅಂತಕ್ಕಂಥ ನನ್ನ ವೈಯಕ್ತಿಕ ಆಶಯ. ನನ್ನ ವೈಯಕ್ತಿಕವಾಗಿ ನಾನು ಮಂತ್ರಿ ಆಗಬೇಕು ಅಂತಕ್ಕಂಥದ್ದಕ್ಕಿಂತ ಅದು ಹೆಚ್ಚು, ಅದು ನನಗೆ ಮುಖ್ಯ.
ಅಲ್ಲ ಸರ್, ಸಿದ್ದರಾಮಯ್ಯ ಇಲ್ಲ, ಸಂಪೂರ್ಣವಾಗಿಲ್ಲ ಅಂತಾರೆ ಸರ್.
ನಾನು ಹೇಳಿದ್ನಲ್ರಿ, Deve Gowda, no Deve Gowda family, no JDS, no Yediyurappa, no BJP, no Siddaramaiah, no Congress.